Hi hello ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಓಕೆ, ನೀವು ಬೊಂಬಾಟಾಗಿದ್ದೀರಾ ಅಂತ ನಾನು 100% ಭಾವಿಸ್ತೀನಿ. ವೀಕ್ಷಕರೇ, ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಚಾನಲ್ ಬಂದ್ಬಿಟ್ಟು ಬಿಸ್ನೆಸ್ ಐಡಿಯಾಗಳು ಕೊಡುವಂತಹ ಚಾನಲ್. ಸೊ ಯಾರಿಗಾರು ಏನಾದ್ರು ಬಿಸ್ನೆಸ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇದ್ದರೆ ಯಾರು ಕಮೆಂಟ್ ಮಾಡಿದ್ರೆ ನಾನು ಆ ವಿಡಿಯೋನ ಮಾಡ್ತೀನಿ. ಸೊ ಯಾರು ಮಾಡಿಲ್ಲ ಅಂದರೆ ನಾನಾಗಿ ನಾನೇ ಸ್ವಲ್ಪ ಬಿಸ್ನೆಸ್ ಐಡಿಯಾಗಳು ಕೊಡ್ತೀನಿ, ಓಕೆನಾ? ಸೊ ಅದನ್ನು ನೀವು ತಗೋಬೋದು, ಇಲ್ಲ ಅಂದರೆ ಬಿಡ್ಬೋದು. ಓಕೆ, ಸುಮಾರು ಬಿಸ್ನೆಸ್ ಐಡಿಯಾಗಳು ಕೊಡ್ತೀನಿ. ತುಂಬ ಜನಕ್ಕೆ ಈ ಬಿಸ್ನೆಸ್ ಹೇಗೆ ಮಾಡಬೇಕು ಅಂತ ಐಡಿಯಾ ಇರುತ್ತೆ, ಬಟ್ ಏನಂದರೆ ಅದ್ರ ಆಳ ಗೊತ್ತಿರಲ್ಲ, ಮತ್ತು ಅದರಲ್ಲಿ ಏನು ಬಂಡವಾಳ ಎಷ್ಟು, ಅದು ಯಾವ ಥರ ಹೋಗಬೇಕು, ರೂಟ್ ಏನು, ಏನು ಗೊತ್ತಿರಲ್ಲ. ಸೊ ಅಂಥವರಿಗೆ ನಾನು ಇದೊಂದು ವೇದಿಕೆನ ಮಾಡಿದ್ದೀನಿ. ಸೊ ಇಲ್ಲಿ ನೀವು ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳು ಮಾಡ್ತೀನಿ ಬಿಸ್ನೆಸ್ ಐಡಿಯಾಗಳ ಬಗ್ಗೆ. ಸೊ ಜಾಸ್ತಿ ತಲೆ ಕುಯ್ಯಲ್ಲ, ಆಲ್ರೆಡಿ 1 ನಿಮಿಷ ದಾಟೋಗಿದ್ದೀನಿ. ಇವತ್ತು ಕೂಡ ಒಂದು 5 ನಿಮಿಷ ಒಳಗೆ ವಿಡಿಯೋ ಮುಗಿಸ್ತೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಆಲ್ರೆಡಿ ಗೊತ್ತಿದೆ ನಿಮಗೆ, ಚಹಾ ಬಿಸ್ನೆಸ್ ಅಂದರೆ tea business. ಸೊ ಏನೇನು ಬಂಡವಾಳ ಬೇಕು, ಏನೇನು ಐಟಮ್ಗಳು ಬೇಕು, ಸೊ ಒನ್ ಟೀಯಿಂದ ಎಷ್ಟು ಲಾಭ ಸಿಗುತ್ತೆ, ಟೀ ಬಿಟ್ಟು ಬೇರೆ ಏನೇನು ಮಾರ್ಬೋದು, ಪ್ರತಿಯೊಂದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಕುತ್ಕೊಂಡು ಶೇರ್ ಮಾಡ್ತೀನಿ. ಸೊ ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಓಕೆನಾ? ಸ್ಕಿಪ್ ಮಾಡಿದ್ರೆ ತುಂಬ ಇಂಪಾರ್ಟೆಂಟ್ ವಿಷಯ ಮಿಸ್ ಆಗುತ್ತೆ. ಇವತ್ತು ವಿಡಿಯೋ ಇದೆಯಲ್ಲ, ಇದು ತುಂಬ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಜಾಸ್ತಿ ಬಂಡವಾಳ ಇಲ್ಲದೇ ದಿನಕ್ಕೆ 2,000 ರಿಂದ 5,000 ಲಾಭ ತೆಗೆಯುವಂಥ ಬಿಸ್ನೆಸ್ ಯಾವುದಪ್ಪ ಅಂದರೆ ಅದೇ ಈ tea business, ಓಕೆನಾ? ಸೊ ಈ ಬಿಸ್ನೆಸ್ ಬಗ್ಗೆ ಹೇಳ್ತೀನಿ, ದಯವಿಟ್ಟು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. 2 ನಿಮಿಷ ಆಯಿತು, ಇನ್ನು ಜಸ್ಟ್ ನನಗೆ 3 ನಿಮಿಷ ಅಷ್ಟೇ ಅವಕಾಶ ಇರೋದು, ಪ್ರಾಮಿಸ್ ಮಾಡಿದ್ದೀನಿ. ಓಕೆ ನೋಡಿ, tea shop business. ಸೊ ಇದಕ್ಕೆ ಏನೇನು ಬೇಕು ಅಂತ ನೋಡಿದ್ರೆ, ಫಸ್ಟು ವಿವಿಧ ರುಚಿಯ ಚಹಾಗಳನ್ನ ಮಾಡಬೇಕಾಗತ್ತೆ. ಅಂದರೆ ಜಿಂಜರ್ ಟೀ, ಕಾರ್ಡಮಮ್ ಟೀ, ಮತ್ತು lemon tea, masala tea, green tea ಇಷ್ಟು ಮಾಡಬೇಕಾಗತ್ತೆ. ಸೊ ಕಂಪಲ್ಸರಿ ಏನಿಲ್ಲ. ಸೊ ನಾರ್ಮಲ್ ಟೀ ಒಂದು ಮಾಡಿಬಿಟ್ಟು ಆಮೇಲೆ ಕಾಫಿನೂ ಮಾಡ್ಬೋದು, ಮತ್ತು ಹಾರ್ಲಿಕ್ಸು, ಬೂಸ್ಟು, ಆಮೇಲೆ ಸುಮಾರು ಮಾಡ್ಬೋದು, ಓಕೆನಾ? ಜೊತೆಗೆ ಈ ಲೆಮನ್ ಟೀಗಳು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಓಕೆನಾ? ಮತ್ತು ಒಂದು ಟೀ ಬೆಲೆ ಬಂದ್ಬಿಟ್ಟು 10ರಿಂದ 15 ರೂಪಾಯಿ, ನಾರ್ಮಲ್ ಟೀ 10 ರೂಪಾಯಿ, ಸ್ವಲ್ಪ ಜಿಂಜರ್ ಟೀ ಅಂದರೆ ಒಂದು 12, ಇಲ್ಲ ನೀವು ಬೇಡ ನಿಮಗೆ ಸ್ಟ್ಯಾಂಡರ್ಡ್ ಮಾಡಿ ಅಂದರೆ 12 ರೂಪಾಯಿ ಇಡ್ಬೋದು ಟೀನ, ಮಾಮೂಲಿ ಟೀ. ಸೊ 15 ರೂಪಾಯಿಗೆ ನೀವು lemon tea, ginger tea, masala tea ಈ ಥರ ಇಡ್ಬೋದು, ಓಕೆ. ನಾವು ಕಾಫಿನೂ ಕೂಡ 12-15 ರೂಪಾಯಿ ನೀವು ಜಂಪ್ ಮಾಡ್ಬೋದು. ನಿಮಗೆಲ್ಲ ಹೇಳೋದು ಜಾಸ್ತಿ ಅವಶ್ಯಕತೆ ಇಲ್ಲ, ಇದ್ರ ಬಗ್ಗೆ ಆಲ್ರೆಡಿ ಐಡಿಯಾ ಇರುತ್ತೆ. ಸೊ ಹೂಡಿಕೆ ಎಷ್ಟೊಂದು 20ರಿಂದ 50,000 ಇದ್ದರೆ ಸಾಕು ಟೀ ಶಾಪ್ಗೆ, ಜಾಸ್ತಿ ಬಂಡವಾಳ ಬೇಡ, ಓಕೆನಾ? ಸೊ ಅಡ್ವಾನ್ಸ್ ಎಲ್ಲ ಬಿಟ್ಬಿಡಿ, ಅವರ ಸೆಕೆಂಡರಿ, ಓಕೆನಾ? 20ರಿಂದ 50,000 ಇದ್ದರೆ ಸಾಕು, ನೀವು ಟೀ ಶಾಪ್ನ ಆರಾಮಾಗಿ ಓಪನ್ ಮಾಡ್ಬೋದು, ಓಕೆನಾ? ಕೆಲವ್ರಿಗೆ ಅನ್ಸುತ್ತೆ ನನಗೆ 3 ಲಕ್ಷ 5 ಲಕ್ಷ ಬಂಡವಾಳ ಬೇಕು, ಈ ಬಿಸ್ನೆಸ್ ಮಾಡೋಕ್ಕಾಗ್ತಿಲ್ಲ. ಸೊ ಅಂಥವ್ರು ಏನು ಮಾಡ್ಬೋದು ಅಂದರೆ ಟೀ ಅಂಗಡಿ ಇಡ್ಬೋದು. ಸೊ 20ರಿಂದ 50,000 ರೂಪಾಯಿ ಬಂಡವಾಳ ಹಾಕಿ ಟೀ ಶಾಪ್ನ ಓಪನ್ ಮಾಡೋದು. ಇಂಪ್ರೂವ್ಮೆಂಟ್ ಆದಮೇಲೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ನೀವು ಇನ್ನೊಂದು ಆಸೆ ಇರುತ್ತಲ್ಲ, ನಿಮ್ಮ ಕನ್ಸುಗಳಿರುತ್ತಲ್ಲ, ಆ ಬಿಸ್ನೆಸ್ನ ನೀವು ಮಾಡ್ಕೋಬೋದು. ಇದರಿಂದ ಸ್ಟಾರ್ಟ್ಅಪ್ ಮಾಡಿ ನೆಕ್ಸ್ಟ್ ಅದನ್ನು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಇದರಲ್ಲಿ ಮರ್ಯಾದೆ ಹೋಗುವಂಥದ್ದು ಏನಿಲ್ಲ. ಸೊ ಯಾರು ಬಂದು ನಿಮ್ಮ ಬಾಡಿಗೆನ ಯಾರೋ ಕಟ್ಟಲ್ಲ, EMI ಕೂಡ ಯಾರು ಬಂದು ಕಟ್ಟಲ್ಲ. ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಮಾಡಿ, ಓಕೆನಾ? ಸಾರಿ, ಜಾಸ್ತಿ ಕುಯ್ತಾ ಇದ್ದೀನಿ. So okay, tea and snacks corner ಅಂದರೆ ಈ ಬರೀ ಟೀ ಶಾಪ್ ಅಲ್ಲ, ಬರೀ ಟೀಯಿಂದ ನೀವು ದುಡ್ಡು ಮಾಡೋಕ್ಕಾಗಲ್ಲ, ಬಾಡಿಗೆ ಕಟ್ಟೋಕ್ಕಾಗಲ್ಲ. ಸೊ ಇಲ್ಲಿ ಸ್ನ್ಯಾಕ್ಸ್ನ ಇಡಬೇಕಾಗತ್ತೆ. ಚಹಾ ಜೊತೆ ಬಜ್ಜಿ ಬೋಂಡ ನಿಮಗೆ ಬಂದರೆ ಮಾಡಿ, ಇಲ್ಲಾಂದ್ರೆ ಬಿಡಿ. ಅದು ಬಿಟ್ಬಿಟ್ಟು ಬಿಸ್ಕೆಟು, ಬಿಸ್ಕೆಟ್ ಬಂದ್ಬಿಟ್ಟು, ಆಮೇಲೆ ಕೋಡ್ಬಳೆ, ಆಮೇಲೆ ನಿಪ್ಪಟ್ಟು, ಆಮೇಲೆ ಚಕ್ಲಿ, ಈ ಥರ ಇಡಿ, ಸುಮಾರು ಐಟಮ್ಗಳು. ಸೊ ಆಮೇಲೆ ಗೊತ್ತಲ್ಲ, ವಿಮಲು, ಪಾನ್ಪರೋ ಈ ಥರ ಎಲ್ಲ ಇಡಿ, ಚೆನ್ನಾಗಿರುತ್ತೆ ಬಿಸ್ನೆಸ್ಸು. ಮತ್ತು ಸಂಜೆ ಮತ್ತು ಬೆಳಗ್ಗೆ ಟೈಮ್ ಹೆಚ್ಚು ಜನ ಬರ್ತಾರೆ. Early morning 6 to 9 o'clock ಅಂತೂ ಪೀಕ್ ಅವರು, ಜನ ಇದ್ದೇ ಇರ್ತಾರೆ. ಆಮೇಲೆ 11 to 12 ಅದಂತೂ ಪೀಕ್ ಅವರು, ಆಫೀಸ್ ಬ್ರೇಕ್ ಇರುತ್ತೆ, ಸ್ವಲ್ಪ ಬಂದುಬಿಟ್ಟು ಮಾರ್ನಿಂಗ್ ಮೀಟಿಂಗಲ್ಲಿ ಮುಗಿಸಿ ಬಂದು ಟೀ ಕುಡಿತಾ ಇರ್ತಾರೆ. ಸೊ ಆ ಟೈಮಲ್ಲಿ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ಸೊ ಮತ್ತೆ ಮಧ್ಯಾಹ್ನ ಸ್ವಲ್ಪ ರೇರ್ ಇರುತ್ತೆ, ಕಡಿಮೆ. ಸಂಜೆ ಅಂತೂ ಹೆವಿ ಜನ ಇರ್ತಾರೆ. 5 ಗಂಟೆಯಿಂದ start up to 9 o'clock, 9 to 9:15 ತನಕ, 9:30 ಹೇಳಲ್ಲ, 9:15 ತನಕ ಅಪ್ ಟು ಜನ ಇರ್ತಾರೆ ನಿಮಗೆ. ಜೊತೆಗೆ ಗೊತ್ತಲ್ಲ ಸಿಗರೇಟು, ಸೊ ಇದನ್ನು ಕೂಡ ಸೇಲ್ ಮಾಡ್ಬೋದು. ಇಲ್ಲ ಬೇಡ ಅಫಿಷಿಯಲ್ ಮಾಡ್ತೀನಿ ಅಂದರೆ ಸಿಗರೇಟ್ನ ಕ್ಯಾನ್ಸಲ್ ಮಾಡಿ. ಸಿಗರೇಟಿಂದ ಲಾಭ ಬೇಕಂದ್ರೆ ಅದರಲ್ಲೂ ಮಾಡ್ಬೋದು. ಸಿಗರೇಟಲ್ಲಿ ಲಾಭ ಚೆನ್ನಾಗಿದೆ, ಓಕೆನಾ. 10 ರೂಪಾಯಿ ಸಿಗರೇಟ್ ನೀವು ಮಾಡಿದ್ರೆ ಹತ್ತತ್ರ 3 ರೂಪಾಯಿ ಲಾಭ ಸಿಗುತ್ತೆ, ಓಕೆನಾ. ಜೊತೆಗೆ ಇಲ್ಲೊಂದು ಟೀಯಿಂದ ಒಂದು 5 ರೂಪಾಯಿ ಲಾಭ, ಇಲ್ಲೊಂದು ಸಿಗರೇಟಿಂದ ಒಂದು 3 ರೂಪಾಯಿ ಲಾಭ, 8 ರೂಪಾಯಿ ಒಂದು ಕಸ್ಟಮರ್ಗೆ. 10 ಜನ ಬಂದರೆ 80 ರೂಪಾಯಿ ಎಲ್ಲ ಆಯಿತು. ಎಕ್ಸಾಂಪಲ್ ಹೇಳ್ತಾ ಇರೋದು, ಓಕೆ. ಇನ್ನೂ ಇದು ಹೇಳ್ತೀನಿ. So tea corner, mobile tea, okay. ಇಲ್ಲೊಂದು ಟೀ ಕೌಂಟ್ರ್ ಕೂಡ ಬೇಕಾಗುತ್ತೆ ನಿಮಗೆ ಇದನ್ನು ಮಾಡೋದಕ್ಕೆ. ಸೊ ಚಿಕ್ಕ ಟ್ರಾಲಿ ಅಥವಾ ವಾಹನದಲ್ಲಿ ಕೂಡ ಟೀ ಮಾರಾಟ ಮಾಡ್ಬೋದು. ಸೊ ನಾ ಇಲ್ಲಿ ಹೇಳ್ತಿರೋಂಥ ಒಂದು ಮಳಿಗೆಯಲ್ಲಿ ಮಾಡುವಂಥ ಬಿಸ್ನೆಸ್ ಇದು, ಓಕೆನಾ. ಸೊ ಮಳಿಗೆ ಅಂದರೆ ಚಿಕ್ಕ ಟ್ರಾಲಿ ಇದ್ದರೆ ಸಾಕು, ಅಲ್ಲಿ ನೀವು ಗ್ಯಾಸ್ ಸ್ಟವ್ ಇಟ್ಕೊಂಡು ಅಲ್ಲಿ ಟೀನ ತಯಾರಿಸ್ಬೋದು. ಸ್ಥಳ ಬದಲಾಯಿಸಲು ಸುಲಭ ಮತ್ತು ಕಡಿಮೆ ಬಂಡವಾಳ ಹೆಚ್ಚು ಲಾಭ, ಓಕೆನಾ. ಬಂಡವಾಳ ಕಡಿಮೆ ಹೇಳಿದ್ನಲ್ಲ, 20ರಿಂದ 50 ಸಾವಿರ. ಸೊ ಬಂಡವಾಳ ಕಡಿಮೆ, ಲಾಭ ಹೆಚ್ಚಾಗಿರುತ್ತೆ, ಓಕೆನಾ. ಆರ್ಗ್ಯಾನಿಕ್ ಟೀ ಶಾಪ್ ಅಂದರೆ organic tea shop, tulsi tea, herbal tea ಮತ್ತು green tea, lemon tea, honey tea, ಆರೋಗ್ಯಕರ ಟೀ ಮಾಡಿದ್ರೆ ನಿಮಗೆ ಜನ ಖಂಡಿತ ಬರ್ತಾರೆ, ಓಕೆನಾ. ತುಂಬ ಜನ ಈ ಲೆಮನ್ ಟೀ, ಗ್ರೀನ್ ಟೀ ಇದಕ್ಕೆಲ್ಲ ಅಡಿಕ್ಟ್ ಆಗಿದ್ದಾರೆ. ಸೊ ನಾರ್ಮಲ್ ಟೀ ಬಂದ್ಬಿಟ್ಟು ಜಾಸ್ತಿ ಅದಕ್ಕೆ ಸ್ವಲ್ಪ ಹೇಳೋಕ್ಕಾಗಲ್ಲ, ಕೆಮಿಕಲೆಲ್ಲ ಇರ್ತಾವಲ್ಲ, ಸೊ ಅದರಿಂದ ಬೇಡ, ಇದು ಆರೋಗ್ಯಕ್ಕೆ ಹಾನಿಕರ ಅಂತ ಈಗೆಲ್ಲ ಜನ ಗ್ರೀನ್ ಟೀ, ಲೆಮನ್ ಟೀ ಈ ಥರ ಎಲ್ಲ ಕುಡಿತಾ ಇದ್ದಾರೆ. ಸೊ ಅದನ್ನು ನೀವು ಮಾಡ್ಬೋದು, ಸ್ವಲ್ಪ ಸ್ಟಾರ್ಟಿಂಗ್ ಕಲ್ತ್ಕೊಂಡ್ರೆ ಖಂಡಿತ ಮಾಡ್ಬೋದು, ಕಷ್ಟ ಏನಿಲ್ಲ. So tea cafe, mini tea cafe ಅಂದರೆ ಕುಳಿತುಕೊಳ್ಳೋಕೆ ಸ್ಥಳ ಇರಬೇಕಾಗತ್ತೆ ಮೇನಾಗೆ. ನಿಂತ್ಕೊಂಡು ಯಾರು ಕುಡಿಯಲ್ಲ. ಸೊ ಕುತ್ಕೊಳ್ಳೋಕೆ ಅಟ್ಲೀಸ್ಟ್ ಒಂದು 4ರಿಂದ 5 ಚೇರ್ ಆದರೂ ಇದ್ದರೆ ಚೆನ್ನಾಗಿರುತ್ತೆ. ಮೇಡ ಒಂದು ಟೇಬಲ್ಲು, ಸೊ ಅಲ್ಲಿ ಸುಮ್ಮನೆ ಟೀ ಕುಡಿದ್ಮೇಲೆ ಅಲ್ಲಿ ಇಡೋಕ್ಕೆ ಒಂಥರ, ಇಲ್ಲಾಂದರೆ ಅಲ್ಲಿ ಕೈ ಇಟ್ಕೊಂಡು ಹಿಂಗೆ ಆರಾಮಾಗಿ ಹಿಂಗೆ ಕುಡಿಯೋಕ್ಕೆ ಆ ಥರ ಒಂದು ಟೇಬಲ್ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಮ್ಯೂಸಿಕ್ ವೈಫೈ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಯುವಕರಿಗಂತೂ ಇನ್ನೂ ಹೆಚ್ಚು ಆಕರ್ಷಣೆವಾಗಿರುತ್ತೆ, ಓಕೆನಾ. ಸ್ವಲ್ಪ ಮ್ಯೂಸಿಕ್ಕು ಮತ್ತು ವೈಫೈ ಎಲ್ಲ ಇದ್ದರೆ ಇರ್ತಾರೆ. ವೈಫೈ ಎಲ್ಲ ಬೇಡ, ಮ್ಯೂಸಿಕ್ ಇದ್ದರೆ ಚೆನ್ನಾಗಿರುತ್ತೆ, ಓಕೆನಾ. ಮತ್ತು ಮಾಡರ್ನ್ ಟೀ ಶಾಪ್ ಬ್ರ್ಯಾಂಡ್ ಅಂದರೆ ಮಾಡರ್ನ್ ಆಗಿರಬೇಕು, ಹಳೆ ಕಾಲದ ಟೀ ಶಾಪ್ ಥರ ಹೆಸರೆಲ್ಲ ಇಡೋಂಗಿಲ್ಲ. ಸೊ ಮಂಜುನಾಥ ಟೀ, ಆಮೇಲೆ ಗಣೇಶ ಟೀ, ಈ ಥರ ಎಲ್ಲ ಇಡೋಕ್ಕಾಗಲ್ಲ. ಸೊ ನೀವು chai point ಅಂತ, chai point ಇದೆಯಲ್ಲ ಆ ಟೈಪು, MBA Chaiwala, ಮತ್ತು ತಾತಾ ಟೀ, ಆದಮೇಲೆ ಮಲ್ನಾಡ್ ಕೆಫೆ, ಈ ಥರ ಸುಮಾರು ಪ್ರಾಡಕ್ಟ್ಗಳಿದೆ. ಸೊ ಈ ಥರ ನೀವು ಡಿಫ್ರೆಂಟಾಗಿ ಏನೋ ಒಂದು ಹೆಸರಿಡಿ, BCom, fail ಚಾಯ್, ಏನೋ ನಿಮ್ಮ ಇಷ್ಟ, ಡಿಫ್ರೆಂಟಾಗಿ ಇಡಿ, ಒಂಥರ ಶಾಕ್ ಆಗಿರಬೇಕು, ಚೆನ್ನಾಗಿರ್ಬೇಕು, ಆ ಥರ ಇಡಿ. ಆಮೇಲೆ ಮಾಲ್ಗುಡಿ ಕೆಫೆ ಅಂತ ಇದೆ, ಆ ಥರ ಎಲ್ಲ ಡಿಫ್ರೆಂಟಾಗಿ. ಸೊ ನೀವು ಡಿಫ್ರೆಂಟಾಗಿ ಇಡಿ ನಿಮ್ಮದೇ ಕಂಪ್ನಿಗೆ.
ಓಕೆ, ನೆಕ್ಸ್ಟು ಟೀ ಪೌಡರ್ ಮಾರಾಟ ಜೊತೆಗೆ ಟೀ ಪೌಡರ್ ಕೂಡ ಮಾರಾಟಕ್ಕೆ ಇಡಿ, ಚೆನ್ನಾಗಿರುತ್ತೆ. ಕಸ್ಟಮರು ಕೆಲವೊಬ್ಬರು ಟೀ ಚೆನ್ನಾಗಿದೆ ಅಂತಾರೆ, ಅಂಥವ್ರು ಟೀ ಪೌಡ್ರ್ ಕೊಡಿ, ಮಾರಾಟ ಮಾಡಿ, ಓಕೆನಾ. ಬೇಕಾದ್ರೆ ಅವ್ರ ತಂದೆ ತಾಯಿ ಅಜ್ಜ ಅಜ್ಜಿ ಎಲ್ಲ ಮನೇಲಿ ಕುಡಿತಾರೆ. ಸೊ ನೀವು ಆರಾಮಾಗಿ ಇಲ್ಲಿ ಬಂದು ಕುಡಿಬೋದು ಆಫೀಸ್ ಅವರಲ್ಲಿ. ಸೊ ಟೀ ಪೌಡ್ರ್ ಕೂಡ ಸೇಲ್ ಮಾಡಿ, ಅದರಿಂದನೂ ಲಾಭ ತಗೊಳ್ಬೋದು. ಸಣ್ಣ ಪುಟ್ಟ ಕರೆಂಟ್ ಬಿಲ್ಲಿಗೆ, ಅದಕ್ಕೆ ಇದಕ್ಕೆ ವಾಟರ್ ಬಿಲ್ಗೆಲ್ಲ ಆಗುತ್ತೆ ನಿಮಗೆ. ಅಡ್ಜಸ್ಟ್ ಸೈಡ್ ಬಿಸ್ನೆಸ್ ಒಂಥರ part of side income, other income ಅಂತ ಹೇಳ್ಬೋದು. ಸೊ ಲಾಭಾಂಶ ನೋಡಿದ್ರೆ ಪ್ರತಿ ಕಪ್ಗೆ 5ರಿಂದ 10 ರೂಪಾಯಿ ಲಾಭ ಇದೆ. ಸೊ ನೀವು 12 ರೂಪಾಯಿ ಮಾರ್ಜಿನ್ ಇಡ್ತೀರ ಅಂದರೆ ಹತ್ತತ್ರ 8 ರೂಪಾಯಿ ನಿಮಗೆ ಲಾಭ ಇದೆ. 10 ರೂಪಾಯಿ ಮಾರ್ಜಿನ್ ಇಡ್ತೀರ, ಹತ್ತತ್ರ 6ರಿಂದ 7 ರೂಪಾಯಿ ಲಾಭ ಇದೆ ಒಂದು ಟೀಗೆ, ಓಕೆನಾ. ಸೊ ದಿನಕ್ಕೆ 200ರಿಂದ 300 ಕಪ್ನ ನೀವು ಮಾರಿದ್ರೆ 1000ರಿಂದ 3000 ತನಕ ಲಾಭ ತೆಗಿಬೋದು, ಓಕೆನಾ. ಹೇಳ್ತಾ ಇರೋದು 200ರಿಂದ 300 ಕಪ್, 300 ಕಪ್ಪು, 200ರಿಂದ 300 ಕಪ್ ಟೀ ಕಪ್ ನೀವು ಮಾರಿದ್ರೆ ಹತ್ತತ್ರ 1000ರಿಂದ 3000 ರೂಪಾಯಿ ಲಾಭ ತೆಗಿಬೋದು ಮಿನಿಮಮ್ ಹೇಳ್ತಾರೆ. ಇದು ಬಿಟ್ಟು ಎಕ್ಸ್ಟ್ರಾ ಬಿಸ್ಕೆಟು, ವಿಮಲು, ಸಿಗರೇಟು ಬಹಳ ಇದೆ, ಜ್ಯೂಸು, ಮಜ್ಜಿಗೆ, ಸಮೋಸ ಸುಮಾರು ಇಡ್ಬೋದು, ಓಕೆನಾ. ಈ ಸಮೋಸ ಬಗ್ಗೆನೂ ಸಮೋಸ ಬಗ್ಗೆನೂ ನಿಮಗೆ ಬಿಸ್ನೆಸ್ ಐಡಿಯಾ ಕೊಟ್ಟಿದ್ದೀನಿ, ದಯವಿಟ್ಟು ಆ ವಿಡಿಯೋನ ನೋಡಿ, ಲಾಸ್ಟಿಗೆ ಹಾಕಿರ್ತೀನಿ, ಓಕೆನಾ. ಸೊ ಉತ್ತಮ ಸ್ಥಳಗಳಲ್ಲಿ ಅಂದರೆ ಇದು ಹೆಚ್ಚಾಗಿ ಎಲ್ಲಿ ಮಾಡಬೇಕು ಟೀ ಸೆಂಟರ್ ಅಂದರೆ ಈ ಲೇಬರ್ಗಳು ಜಾಸ್ತಿ ಇರ್ತಲ್ಲ ಅಂತ ಏರಿಯಾದಲ್ಲಿ ಮಾಡಬೇಕು. ಬಿಟ್ಟರೆ ಈ ಕಂಪ್ನಿ ಎಂಪ್ಲಾಯೀಸ್ಗಳು ಎಲ್ಲಿ ಬರ್ತಾರೋ ಅಲ್ಲಿ ಮಾಡಬೇಕು. ಮತ್ತು ಬಸ್ ನಿಲ್ದಾಣ, ಮತ್ತು ಕಾಲೇಜು, ಆಫೀಸ್ ಹತ್ರ ಹೇಳಿದ್ನಲ್ಲ, ಮಾರ್ಕೆಟ್ ಪ್ರದೇಶಗಳು, ಈ ಸಂತೆ, ಅಲ್ಲಿ ಹೆಚ್ಚಾಗಿ ಮಾಡಬೇಕಾಗತ್ತೆ, ಓಕೆನಾ. ಇಲ್ಲಿ ಹೆಚ್ಚಾಗಿ ಜನ ಬರ್ತಾರೆ. ಅದು ಬಿಟ್ಕೊಂಡು ಈ ಲೇಔಟ್ಗಳ ಮಧ್ಯ ಮತ್ತು ಹೆಚ್ಚು ಮನೆಗಳಿರುತ್ತಲ್ಲ ಅದ್ರ ಮಧ್ಯೆ ಇಟ್ಟರೆ ಆಗಲ್ಲ. ಜನ ಎಲ್ಲಿ ಜಾಸ್ತಿ ಆಫೀಸರ್ಸು, ಲೇಬರ್ಸ್ಗಳು, ಮತ್ತು ಕಾಲೇಜು ಬೇಡ, ಅದೇನು ಅಷ್ಟು ಓಕೆ ಓಕೆ ಪರವಾಗಿಲ್ಲ. ಮತ್ತು ಆಫೀಸ್ ಹತ್ರ, ಮೇಯ್ನಾಗಿ ಆಫೀಸ್ ಹತ್ರ ಇಡಬೇಕಾಗತ್ತೆ. ಕಂಪ್ನೀಸ್ ಎಂಪ್ಲಾಯೀಸ್ಗಳು ಸ್ಟ್ರೆಸ್ ಆಗಿರ್ತಾರೆ, ಸೊ ಟೀ ಕುಡಿಯೋಣ ಅಂತ ಹೊರಗಡೆ ಬರ್ತಾರೆ, ಸೊ ಅವರಿಗೆ ಬೇಕೇ ಬೇಕಾಗುತ್ತೆ. ಸೊ ನಿಮ್ಗೆ ಅರ್ಥ ಆಯ್ತಲ್ಲ, ಇವತ್ತಿನ ವೀಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಯಾರೆಲ್ಲ ಟೀ ಅಂಗಡಿ ಓಪನ್ ಮಾಡ್ಬೇಕಂತೀರ ದಯವಿಟ್ಟು ಓಪನ್ ಮಾಡಿ. ಇದ್ರ ಲಾಸ್ ಅನ್ನೋದಿಲ್ಲ, 100ಕ್ಕೆ 100% ಹೇಳ್ತೀನಿ, ಇದ್ರ ಲಾಸ್ ಅನ್ನೋದಿಲ್ಲ, ಆರಾಮಾಗಿ ಮಾಡ್ಬೋದು. ಎಂಥವ್ನು ಬೇಕಾದ್ರೂ ಬಂದು ಟೀ ಕುಡಿತಾನೆ. ಅದು ಇದಂತೂ ಸಿಗರೇಟ್ ಅಂತೂ ಇದ್ದರೂ ಇನ್ನೂ ಫಸ್ಟ್ ಬಂದು ಕುಡಿ, ಟೀ ನಿಮ್ಮ ಅಂಗಡಿಯೇ ಟೀ ಅಂಗಡಿ ಬರೋದಪ್ಪ, ಇಲ್ಲಿ ಸಿಗರೇಟ್ ಇದೆ ಅಂತ, ಓಕೆನಾ. ಕೆಲವರು ಸಿಗರೇಟ್ ಹೊಡೆಯೋರು ಬರ್ತಾರೆ, ಸಿಗರೇಟ್ ಹೊಡೆದಿದ್ದರು ಬರ್ತಾರೆ. ಸೊ ಒಳ್ಳೊಳ್ಳೆ ಬಿಸ್ಕೆಟ್ನ ಇರಿ, ಓಕೆನಾ. ಕುಕ್ಕೀಸ್ ಬಿಸ್ಕೆಟ್ ಎಲ್ಲ ಬರುತ್ತೆ ಈಗೆಲ್ಲ, ತುಂಬ ಜನ ಇಷ್ಟಪಡ್ತಾರೆ. ಬೆಣ್ಣೆ ಬಿಸ್ಕತ್ತು ತುಂಬಾ ಜನ ಬರೋದೇ ಫಸ್ಟು ಬಿಸ್ಕೆಟು. ಸೊ ಇರೋ ಸ್ಮೋಕರ್ಸ್ ಯಾರು ಇಲ್ಲೋ ಅವರೆಲ್ಲ ಬಿಸ್ಕೆಟ್ನೇ ಹುಡ್ಕೊಂಡು ಬರೋದು. ಬಿಸ್ಕೆಟು ಟೀ ಇದ್ಬಿಟ್ರೆ ಸಾಕು ಅವ್ರಿಗೆ. ನಿಮ್ಮ ಅಂಗಡಿ ಬಿಟ್ಟು ಆ ಕಡೆ 10 ಅಂಗಡಿ ಇರಲಿ, ಬೇರೆ ಯಾವ ಅಂಗಡಿ ಹೋಗಲ್ಲ. ಸೊ ಟೀ ಅಂಗಡಿ ಬಿಸ್ನೆಸ್ ತುಂಬಾ ಚೆನ್ನಾಗಿದೆ, ಮಾಡಿ ಆರಾಮಾಗಿ. ಸೊ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ನಮ್ಮ ಮಾತನ್ನು ನಂಬಿ ಮಾಡಬೇಡಿ. ನಮ್ಮ ಒಂದು ಐಡಿಯಾಗಳನ್ನ ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಪ್ರತಿಯೊಂದು ಲಾಸ್ ಆ್ಯಂಡ್ ಪ್ರಾಫಿಟ್ಟು ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ, ನಮ್ಮ ಜವಾಬ್ದಾರಿ ಆಗಿರಲ್ಲ. ಸೊ ನಮ್ಮದೊಂದು ಅನಿಸಿಕೆ ಅಭಿಪ್ರಾಯನ ನಿಮಗೆ ಈ ವಿಡಿಯೋ ಮೂಲಕ ಹೇಳ್ತೀನಿ, ಓಕೆನಾ. ಸೊ ಇನ್ನೊಂದು ಅದ್ಭುತವಾದ ಬಿಸ್ನೆಸ್ ಐಡಿಯಾದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ have a good bye.